ಧಾರುಣೀಸುತೆಯವೊಲು ದೃಢಮನಸ್ಕರದಾರು ಮಾರೀಚಹರಿಣವಡ್ಡಾಡಲೇನಾಯ್ತು ವಾರಿಧಿಯೊಳಡಗಿ ದ್ರಿಪ ಬಾಡುವವ ತೃಷ್ಣೆ ಆರದನು ಕೆರಳಿಪರೋ ಮಂಕುತಿಮ್ಮ.
ವಾರಿಧಿಯೊಳಡಗಿ ನಿದ್ರಿಪ ಬಾಡುವವ ತೃಷ್ಣೆ
ಈ ಕಗ್ಗದಲ್ಲಿ ಗುಂಡಪ್ಪನವರು ಅದೆಷ್ಟು ಚೆನ್ನಾಗಿ ಹೇಳ್ತಿದ್ದಾರೆ ಅಂದ್ರೆ, ಈ ದೃಢ ಮಾನಸಿಕತೆ ಅನ್ನೋ ಪದ ಬಂದಾಗ ನಮಗೆ ಸೀತೆ ಯಾವಾಗಲೂ ಕೂಡ ನೆನಪಾಗ್ತಾಳೆ. ಆದ್ರೆ ಅಂತ ದೃಢ ಮಾನಸಿಕತೆ ಇದ್ರೂ ಕೂಡ ಒಂದು ಮಾಯಾವಿ ಜಿಂಕೆ ಬಂದ ತಕ್ಷಣ ಅವಳಿಗೆ ಏನಾಯ್ತು, ಅವಳು ಯಾಕೆ ಅದಕ್ಕೆ ಮಾರು ಹೋಗ್ತಾಳೆ, ಯಾಕೆ ರಾಮನನ್ನ ಆ ಜಿಂಕೆ ನನಗೆ ತಂದು ಕೊಡು ಅಂತ ಪೀಡಿಸ್ತಾಳೆ ಅಂತ ಇಲ್ಲಿ ಗುಂಡಪ್ಪನವರು ತುಂಬಾ ಚೆನ್ನಾಗಿ ಕೇಳ್ತಾರೆ. ಅಂದ್ರೆ ನಮ್ಮ ಮನಸ್ಸು ಒಂಥರ ದೊಡ್ಡ ಸಮುದ್ರ, ವಾರಿಧಿ ಅಂತ ಹೇಳ್ತಾರೆ, ದೊಡ್ಡ ಸಮುದ್ರ. ಆ ಸಮುದ್ರದ ಆಳದಲ್ಲಿ ಎಷ್ಟೋ ಆಸೆಗಳು ಹುದುಗೋಗಿರುತ್ತೆ, ಒಳಗಿರುತ್ತೆ. ಆದ್ರೆ ಕೆಲವೊಂದ್ಸಲ ಆಸೆಗಳು ಮೇಲೆದ್ದು ಬರುತ್ತೆ, ಎಲ್ರಿಗೂ ತೊಂದರೆ ಕೊಡೋಕೆ ಶುರು ಮಾಡುತ್ತೆ. ಈ ರೀತಿಯ ಸಮುದ್ರ, ಮನಸ್ಸಿನ ಸಮುದ್ರದ ಆಳದಲ್ಲಿರುವ ಆಸೆಗಳನ್ನ ಕೆರಳಿಸೋರು ಯಾರು, ಯಾಕೆ ಹೀಗಾಗತ್ತೆ ಅನ್ನೋ ಪ್ರಶ್ನೆಯನ್ನ ಗುಂಡಪ್ಪನವರು ನಮ್ಮ ಮುಂದೆ ಇಡ್ತಿದ್ದಾರೆ. ಒಂದಂತೂ ಸತ್ಯ, ನಮಗೆ ನಮ್ಮ ಮನಸ್ಸಿನ ಮೇಲೆ ಅದೆಷ್ಟೇ ನಿಯಂತ್ರಣ ಇದ್ರೂ ಕೂಡ ಕೆಲವೊಂದು ಸನ್ನಿವೇಶಗಳು ಆ ನಿಯಂತ್ರಣ ತಪ್ಪುವಂತೆ ಮಾಡುತ್ತೆ. ಅದರಿಂದ ಅತಿ ಆತ್ಮವಿಶ್ವಾಸ ಒಳ್ಳೇದಲ್ಲ, ವಿಶ್ವಾಸ ಇರಬೇಕು, ಹಾಗೆ ನಿಯಂತ್ರಣದಲ್ಲಿರೋ ರೀತಿ ಪ್ರಯತ್ನ ಕೂಡ ಮಾಡಬೇಕು ಅನ್ನೋ ಸಂದೇಶವನ್ನ ಗುಂಡಪ್ಪನವ್ರು ನಮಗೆ ಕೊಡ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.